ಬೆಳಗ್ಗೆ ಬೆಳಗ್ಗೆನೆ ಏನೋ ಟೆಂಪಲ್ ಡೇಟಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಎಬ್ಸಿದಾಳೆ. ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಾಳೆ ಏನು ಗೊತ್ತಿಲ್ಲ. ದೇವಸ್ಥಾನನ ಇನ್ನೂ ಚೂಸ್ ಮಾಡ್ತಿದ್ದಾಳೆ, ಇದಕ್ಕೆ ಹೋಗೋದು ಅದಕ್ಕೆ ಹೋಗೋದು ಅದಕ್ಕೆ ಹೋಗೋದು ಅಂತ. Good morning. Good morning ಏನಿಲ್ಲ,
Good morning. ಏನಿಲ್ಲ, ಪಕ್ಕದಲ್ಲಿ ಒಂದು ಟೆಂಪಲ್ ಇದೆ ಅಂತ ಹೇಳಿದ್ಲು, ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ.
ಅವಳು ಹೇಳಿದ್ಲು ಎಲ್ಲಿಗೋ ಹೋಗ್ಬೇಕಂತ.
ಹೆಂಗಿದ್ರು
ಗಾಡೀಲಿ ಈ ಸೀರೆ ಉಟ್ಕೊಂಡು ಹೋಗದೆ ಅಷ್ಟೆ,
ಹಂಗಲ್ಲ, ಬೇಗ ಎದ್ದು ಬೇಗ ಆಗಿದ್ರೆ ಆಯ್ತಿತ್ತು. ಎಮ್ಮೆ ಥರ ಎಬ್ಬಿಸ್ತಾ ಇದ್ದೀನಿ ಎಬ್ಬಿಸ್ತಾ ಇದ್ದೀನಿ, ಎದ್ದೇಳ್ತಾನೆ ಇಲ್ಲ.
ಚಾನ್ಸೇ ಇಲ್ಲ. ನಾನೇ ಫಸ್ಟ್ ಎದ್ದಿದ್ದು, ಇವಳು ಆಮೇಲೆ ಎದ್ದಿರೋದು. ಸುಳ್ಳು ಹೇಳ್ತಿದ್ದಾಳೆ. ನಿಜ ಹೇಳಿ, ಯಾರು ಫಸ್ಟ್ ಎದ್ದಿದ್ದು?
ಸುಳ್ಳು ಹೇಳ್ಬೇಡ.
ಅಲ್ಲ, ಎಪ್ಸಿದ್ದು ಫಸ್ಟ್ ಎಪ್ಸಿದ್ದು ಇವಳೇನೆ, ಬಟ್ ಬೆಡ್ಡಿಂದ ಬೇಗ ಎದ್ದಿದ್ದು ನಾನೇ.
ಸರಿ ಆಯಿತು, ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಟೆಂಪಲ್ ಹೆಸರೇನೆ
ಲಕ್ಷ್ಮೀ ವೆಂಕಟೇಶ್ವರ ಟೆಂಪಲ್ ದೇವಸ್ಥಾನ.
ಅಲ್ಲಿಗೆ ಹೋಗ್ತಾ ಇದ್ದೀವಿ. ಫಸ್ಟ್ ಡೇಟ್ ಬಂದು ನಮ್ಮ ಸಾರಿ ಫಸ್ಟ್ ಏನು ವಿಡಿಯೋ ಸ್ಟಾರ್ಟ್ ಆಗೋದು ಬಂದು
ಅಂದರೆ ಡೇಟ್ ಮಾಡ್ತಿದ್ದೀವಿ ಅಂತ ಹಾಗೆಲ್ಲ ಅನ್ಕೋಬೇಡಿ. ಲೈಕ್ ಇದು ಗರ್ಲ್ ಫ್ರೆಂಡ್ಸು ಟೆಂಪಲ್ ಡೇಟಿಗೆ ಹೋಗ್ತಿರೋ ಥರ ಅಷ್ಟೇ.
ಫಸ್ಟ್ ಸ್ಟಾರ್ಟ್ ಮಾಡೋದೇ ಟೆಂಪಲಿಂದ ಇರಲಿ ಅಂತ.
ಐಡಿಯಾ ಎಲ್ಲ ಮೇಡಮ್ ಅವ್ರದ್ದೇ. ಡ್ಯೂಟಿಗೆ ಹೋಗಿದ್ರೂ ಫೋನ್ ಮಾಡ್ತಾಳೆ, ಹಾಂ ಐಡಿಯಾ ಬಂತು ಐಡಿಯಾ ಬಂತು. ಲಿಟ್ರಲಿ ಎಷ್ಟು ಸಲ ಫೋನ್ ಮಾಡ್ತಾಳೆ ಅಂದರೆ ನಂಗೆ ಆಮೇಲೆ ಗೊತ್ತಾಗೋಯ್ತು. ಹಾಂ ಹೇಳು, ಏನಕ್ಕೆ ಫೋನ್ ಮಾಡಿದೆ ಗೊತ್ತಾಯ್ತಾ ಅಂದ್ಲು. ಹಾಂ ಐಡಿಯಾ ಬಂತು ತಾನೇ ಅಂತ ಹೇಳ್ದೆ. ಹಾಂ ಅಂತ ಹೇಳ್ತಿದ್ದಾಳೆ. ಅಯ್ಯಪ್ಪ ದೇವ್ರೆ, ತಲೆ ತಿಂದು ತಿಂದು ಇಟ್ಲು ಒಟ್ಟಿನಲ್ಲಿ. ಆಮೇಲೇನೋ Temple Date ಅಂತ ಅಂದ್ಕೊಂಡೆಲ್ಲ ಹೇಳಿದ್ಲು. ಸೊ ಸರಿ ಆಯಿತು ಅಂತ.
ಹೊರಗಡೆ ಅಂತೂ ಎಲ್ಲೂ ಹೋಗ್ಲಿಕ್ಕೆ ಆಗಲ್ಲ, ಅಟ್ಲೀಸ್ಟ್ ಇಲ್ಲೇ ಅಕ್ಕಪಕ್ಕದಲ್ಲಿ ಎಲ್ಲಿ ಎಷ್ಟಾಗುತ್ತೋ ಅಷ್ಟು ಹೋಗ್ಬಿಟ್ಟು ವೀಡಿಯೋಸ್ ಮಾಡಿ ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಏನಾದರೂ ನಿಮಗೂ ಗೊತ್ತಿದ್ದರೆ ನೀವು ಕೂಡ ನಮಗೆ ಸಜೆಷನ್ ಕೊಡ್ಬೋದು, ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ.
ಹಾಂ
ಯಾಕಂದರೆ ಫಸ್ಟ್ ಟೈಮ್ ನಾವು ಈ ಥರ ವೀಡಿಯೋಸ್ ಎಲ್ಲ ಮಾಡ್ತಾ ಇರೋದು, ನಮಗೂ ಸ್ವಲ್ಪ ಕನ್ಫ್ಯೂಸ್ ಇದೆ, ಏನು ಮಾಡಬೇಕು ಏನು ಬಿಡಬೇಕು, ಹೆಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಎಲ್ಲಿ ಹೋದರೆ ಚೆನ್ನಾಗಿರುತ್ತೆ. ಆಮೇಲೆ ವೀಡಿಯೋ ಎಡಿಟಿಂಗ್ ಬಂದರೆ ಇಬ್ಬರು ಅಂತೂ ಮಾಸ್ಟರ್ ಪೀಸ್, ಅದರಲ್ಲಿ ಸಖತ್ತಾಗಿ ಎಡಿಟ್ ಮಾಡ್ತೀವಿ, ನೀವೇ ನೋಡ್ತಾ ಇರ್ತೀರ.
ಅಕ್ಕ ಪರವಾಗಿಲ್ಲ ಒಂಚೂರು, ನಾನಂತೂ ಝೀರೋ ಅದರಲ್ಲಿ. ನಂಗೆ ಏನು ಎ ಬಿ ಸಿ ಡಿ ಸಹ ಗೊತ್ತಿಲ್ಲ, ಹೆಂಗೆ ಎಡಿಟ್ ಮಾಡೋದು, ಏನು ಯಾವ ವಿಡಿಯೋ ಎಲ್ಲಿ ಕೂರಿಸ್ಬೇಕು, ಏನು ಏನು ಗೊತ್ತಿಲ್ಲ. ಸೌಂಡ್ ಅಂತೆ ಅದಂತೆ ಏನು ಗೊತ್ತಿಲ್ಲ. ಇವಳೇ ಪರವಾಗಿಲ್ಲ, ಏನೋ ತಿಳ್ಕೊಂಡಿದ್ದಾಳೆ. ಸೊ ಅದರಿಂದ ಹೆಂಗೋ ಆಗ್ತಿದೆ.
ಆಮೇಲೆ ಫಸ್ಟ್ ಆಫ್ ಆಲ್ ನಾವು ಯಾರ ಹೆಲ್ಪು ತಗೋತಾ ಇಲ್ಲ, ವಿಡಿಯೋ ಮಾಡಲಿಕ್ಕಿಂದ ಹಿಡಿದು ಎಡಿಟಿಂಗು ಪೋಸ್ಟಿಂಗು ಅದು ಇದು ಯಾರ ಹೆಲ್ಪು ತಗೋತಿಲ್ಲ.
ಹ್ಞೂ
ನಮಗೆ ಎಷ್ಟು ಗೊತ್ತಿದೆ ಅಷ್ಟು ಮಾತ್ರ ಎಡಿಟ್ ಮಾಡೋದು, ಎಷ್ಟು ಗೊತ್ತಿದೆ ಅಷ್ಟು ಮಾತ್ರ ಮಾಡ್ಕೊಂಡು ಹೆಂಗೋ
ನಿಮ್ಮ ಸಪೋರ್ಟ್ ನಮಗೆ ತುಂಬ ತುಂಬ ಅಂದರೆ ತುಂಬ.
ಅಯ್ಯೋ ಏನು ಇವ್ರು ಹಿಂಗೆ ಮಾಡ್ತಾ ಇದ್ದಾರೆ, ಅಯ್ಯೋ ಏನಿದು ಹಿಂಗಿದೆ, ಅಯ್ಯೋ ಸೌಂಡ್ ಏನು ಹಿಂಗಿದೆ ಅಂತೆಲ್ಲ ಅನ್ಕೋಬೇಡಿ ಪ್ಲೀಸ್. ನಮಗೆ ಎಷ್ಟು ಗೊತ್ತಿದೆ ಅಷ್ಟು ಮಾತ್ರ ಮಾಡ್ತಾ ಇದ್ದೀವಿ.
ಹಾಂ, ಮುಂದೆ ಹೋಗ್ತಾ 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 ತಿಳ್ಕೊತೀವಿ, ಹಿಂಗೆ ಮಾಡ್ತೀವಿ ಪೂರ ಅಂತಿಲ್ಲ, ತಿಳ್ಕೊತೀವಿ.
ಚೆನ್ನಾಗಿ ಮಾಡೋಕ್ಕೆ ಟ್ರೈ
ಮತ್ತು ಇವಾಗ ಒಂಚೂರು ಗರಗರ ಗರ ವಾಯ್ಸ್ ಬರ್ತಿರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ನಂದು ಗಂಟ್ಲು ಹೋಗಿದೆ.
ತಿಳ್ಕೊಳ್ಳಿ. ಇಲ್ಲಾಂದರೆ ಅವಳ ವಾಯ್ಸ್ ತುಂಬ ಚೆನ್ನಾಗಿದೆ, ನಂದೇ ಸ್ವಲ್ಪ ಕೆಟ್ಟದಾಗಿದೆ.
ಅಷ್ಟೆಲ್ಲ ಏನಿಲ್ಲ, ಉಗಿತಿರ್ತಾಳೆ, ನಿಧಾನಕ್ಕೆ ಮಾತಾಡು, ಹಂಗೆ ಮಾತಾಡು, ಹಿಂಗೆ ಮಾತಾಡು ಅಂತ.
ನಿಧಾನಕ್ಕೆ ಮಾತಾಡು ಅಂತಲ್ಲ, ಎಳೀಬೇಡ ಅಂತ ಹೇಳ್ತೀನಿ.
ನಾನು ಎಳೀತಿದ್ದೀನ ಇವಾಗ, ಆಗಿಂದ ಮಾತಾಡ್ತಿದ್ದೀನಲ್ಲ ನೋಡಿ ಎಷ್ಟು ಸ್ಪೀಡಾಗಿ ಮಾತಾಡ್ತಿದ್ದೀನಿ.
ಹೌದು, ತುಂಬ ಸ್ಪೀಡಾಗಿ ಮಾತಾಡ್ತಿದ್ದೀನಿ, ನಂಗೆ ಗೊತ್ತಾಗ್ತಾ ಇದೆ. ವಿಡಿಯೋ ಮಾಡ್ತಾ ಇರ್ಬೇಕಾದ್ರೆ ಫುಲ್ಲು ಹಿಂಗೆ ಮಾತಾಡಬೇಕು ಅಂತ ಫಿಕ್ಸ್ ಆಗ್ಬಿಟ್ಟಿರ್ತೀವಿ. ಆ್ಯಕ್ಚುಲೆಲ್ಲ ಬರ್ತಾ ಇಲ್ಲ. ಇದು ಫಸ್ಟ್ ಥರ್ಡ್ ವಿಡಿಯೋ ಇದು.
ಹಾ ಹೌದು, ಅಂದ್ರೆ ಆ ಕಾನ್ಶಿಯಸ್ನೆಸ್ ಅನ್ನೋದಿದೆಯಲ್ಲ, ಅದೊಂದು ಬರ್ತದೆ. ಈಗ ವಿಡಿಯೋ ಮಾಡ್ತಿದ್ದೀವಿ, ವಿಡಿಯೋಗೆ ಹಿಂಗೆ ಮಾಡಬೇಕು ಅಂತ. ನಾರ್ಮಲ್ ಟೈಮಿಗೆ ಎಷ್ಟು ನಗಾಡ್ತಿರ್ತೀವಿ ಅಂದರೆ ಏನಾದರೂ ಕಾಮಿಡಿ ಮಾಡ್ಕೊಂಡು ನಗಾಡ್ತಿರ್ತೀವಿ, ಬಟ್ ವಿಡಿಯೋ ಮಾಡೋಕ್ಕೆ ಅಂತ ವಿಡಿಯೋ ಆನ್ ಮಾಡಿ ಇಟ್ಟಾಗ ಅದು ಒಂಥರ ಆ ಫುಲ್ ಕಾನ್ಷಿಯಸ್ನೆಸ್ ಅನ್ನೋದು ಬಂದ್ಬಿಡುತ್ತೆ. ಓಕೆ, ವಿಡಿಯೋ ಮಾಡ್ತಿದ್ದೀವಿ, ಹಿಂಗೆ ಇರಬೇಕು ಅನ್ನೋದು ಬರುತ್ತೆ. ಅದನ್ನೊಂಚೂರು ದೂರ ತಳ್ಳಕ್ಕೆ ಟ್ರೈ.
ಆಮೇಲೆ ಏನಂದ್ರೆ ಗೊತ್ತಲ್ವಾ, ನಾವು ಹೆಂಗೆ ಇಷ್ಟೇ ನೀಟಾಗಿ ರೆಡಿಯಾಗಿ ಎಷ್ಟೇ ನೀಟಾಗಿ ಮಾಡಿದ್ರು ಕೂಡ ಕೆಲವೊಬ್ರು ಇರ್ತಾರೆ ಕಮೆಂಟ್ ಮಾಡಲಿಕ್ಕೆ ಅಂತಾನೇ ಇರ್ತಾರೆ. ಅದನ್ನೆಲ್ಲ ನೋಡ್ತಿದ್ರೆ ಬೇಜಾರಾಗುತ್ತೆ. ನೋಡ
ಸದ್ಯಕ್ಕೆ ಇನ್ನ ನಮಗೆ ಹಂಗೆ ಬಂದಿಲ್ಲ, ಏನ್ ಏನೂ ಬರೋದು ಬೇಡ ಅಂತ ಅನ್ಕೋತೀವಿ.
ಅಲ್ಲ, ನಾವು ಆಲ್ಮೋಸ್ಟ್ ನೋಡಿರೋದ್ರ ಪ್ರಕಾರ ಆ ಥರ ಮಾಡ್ತಾರೆ. ಅದಕ್ಕೂ ಒಂದು ಸ್ವಲ್ಪ ಭಯ, ಓ ಏನು ಮಾಡ್ತಾರೋ ಏನೋ, ನಮ್ಮ ಮನೆಯವ್ರ ಕಡೆ ಎಲ್ಲ ಇಲ್ಲ ಇವ್ರ ಮನೆಯವ್ರ ಕಡೆ ಎಲ್ಲ ನೋಡ್ತಾ ಇರ್ತಾರಲ್ಲ ವೀಡಿಯೋಸು, ಸೊ ಅದಕ್ಕೆ ಅಷ್ಟೇ.
ಅದು ಒಂದು ಭಯ.
ಸರಿ ಆಯಿತು.
ಟೆಂಪಲಿಗೆ ಹೋಗಿ ನೆಕ್ಸ್ಟ್ ಟೆಂಪಲಲ್ಲಿ ಸಿಗೋಣ. ಬಾಯ್, ಟಾಟಾ.
ಹೋಗೋಣ. Come come let's go. ಕೊಡು ಫೋನ್ ಹಂಗೆ. ಗೈಸ್ ಚೆಕ್ ಮಾಡಿ, ಫ್ಲ್ಯಾಟ್ ಹಾಕೊಂಡಿದ್ದೀನಿ ನಾನು, ಆಯ್ತಾ? ಇಲ್ಲಿ ನೋಡಿ,
ಗಾಡಿ ನಾನೇ ಓಡಿಸ್ಬೇಕು.
ಗಾಡಿ ಗಾಡಿ ಇವಳಿ ಓಡಿಸ್ಬೇಕು, ಕಾಲು ಎಕ್ಸಲ್ ಅಂತೆ, ಅದಕ್ಕೆ ಸ್ಲಿಪ್ಪರ್. ಸೂಪರ್. ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಛೀ.
ಹಾಯ್ ಚಿಂಟು, ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ನೀನು ಬರ್ತೀಯಾ?
ಫುಲ್ಲು ರೆಡಿ ಆಗ್ತಿದ್ದೀನಿ ಗಾಡಿ ಓಡ್ಸಕ್ಕೆ.
ಗಾಡಿ ಓಡಿಸೋದಲ್ಲ, ಇದು ತುಂಬಾ ಇಂಪಾರ್ಟೆಂಟು. ಇವಳಿಂದ ಕೂತ್ಕೊಂಡು ನಾನು ಹೋಗೋದು ಹೆಂಗಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಏನಿಲ್ಲ, ಮೈಸೂರಿಗೆ ಬಂದಿದ್ದಾಳೆ, ಗಾಡಿಯಿಂದ ಕುತ್ಕೊಂಡು ಇನ್ನು ಇಲ್ಲಿಗೆ ಬರೋಕ್ಕಾಗಲ್ವಾ? ಎರಡು ಸೈಡು ನಾನೇ ಓಡಿಸಿದ್ದೀನಿ. ಕ್ರಾಕ್ಸ್ ಹಾಕೊಂಡ್ರು ಕಾಲೆಟಕ್ಸ್ತಿಲ್ಲ, ನಾನೇನು ಮಾಡಲಿ?
ಸ್ಲಿಪ್ಪರ್ ಹಾಕೊಂಡು ನನಗೆ ಅಸಹ್ಯ ಫೀಲ್ ಆಗ್ತಿದೆ. ಅಂಕಲ್, ಬಿಸಿನೀರಿಗೆ ಯಾವಾಗಲೂ ಬಿಸಿನೀರೇ ಕುಡಿಯೋದು ನನ್ನ ಫೇವ್ರೇಟ್ ಅಂಕಲ್. ಚಂದ ಮಾಡಿ ಕೊಡ್ತಾರೆ ಹಾಲು. ಅದೇ ಟೀ ಕೌಂಟರಲ್ಲಿ ಇರೋದು. ಹಾ ಅಂಕಲ್, ಅಲ್ಲ ಬಿಸಿ ನೀರು. ಹಾ, ದೇವಸ್ಥಾನಕ್ಕೆ ಹೋಗಿ, ನಮ್ಮ ಮನೆಯಿಂದ ದೇವಸ್ಥಾನಕ್ಕೆ ಹೋದ್ವು ಆಯಿತಾ. ಇವಾಗ ದೇವಸ್ಥಾನದಿಂದ ಇವ್ರ ಮನೆಗೆ ಬರ್ತಿದ್ದೀವಿ. ಫುಲ್ಲು ಒಂದು ರೌಂಡು ಸರ್ಕಲ್ ಹೆಂಗೆ ಹಂಗಾಯ್ತು. ಅಯ್ಯೋ ಶಿವ. ಒಟ್ಟಿನಲ್ಲಿ ಮುಗೀತು Temple Date. ಏನು ಮಾಡೋದು ಏನು ಗೊತ್ತಿಲ್ಲ, ಇದು ಡೇಟಾ ಅಂತನೂ ಗೊತ್ತಿಲ್ಲ ನನಗೆ. ಹೋದ್ವು, ಪ್ರಸಾದ ಅಂತೂ ಸಿಗ್ಲಿಲ್ಲ, ಅಲ್ಲೇ ಹೋಟೆಲಲ್ಲಿ ತಿನ್ಕೊಂಡು ಬಂದ್ವು. ಇವಳು ಪ್ರಸಾದ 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 ಅಂತ ಹೇಳ್ತಾನೆ ಇದ್ಲು.
ಹಶ್ವಾಗ್ತಿತ್ತು ಆ್ಯಕ್ಚುಲಿ ನನಗೆ ಹೆವಿ. ನನಗೆ ಬೆಳಿಗ್ಗೆ ಎದ್ದ ತಕ್ಷಣ ನಾನು usually morning seven o'clock six ತರ್ಟಿಗೆಲ್ಲ ಎದ್ಬಿಟ್ಟು ಡ್ಯೂಟಿ ಹೋಗ್ಬಿಡ್ತೀನಿ. ಸಂಡೇ ಯಾವತ್ತೂ ಹತ್ತು ಗಂಟೆ ಕಡಿಮೆ ಎದ್ದಿದ್ದೇ ಇಲ್ಲ. ಫಸ್ಟ್ ಟೈಮ್ ಅಲ್ವಾ, ವೀಡಿಯೋಸ್ ಏನೋ ಮಾಡಬೇಕು, ಹಂಗೆ ಹಿಂಗೆ ಟೆಂಪಲ್ ಹೋಗಬೇಕು ಅಂದ್ ಅಂದಿದ್ದಕ್ಕೋಸ್ಕರ ಸ್ವಲ್ಪ ಬೇಗ ಎದ್ದೆ. ಬೇಗ ಎದ್ದರೆ ಬೇಗ ಹಶ್ವಾಗುತ್ತೆ ನನಗೆ, ಕಂಟ್ರೋಲೇ ಮಾಡ್ಕೊಳಕ್ಕಾಗಲ್ಲ, ಕೈ ಕಾಲೆಲ್ಲ ನಡುಗ್ಬಿಡುತ್ತೆ.
ಅದು ಎಲ್ಲರಿಗೂ ಆಗುತ್ತೆ. ಕೈ ಗಾಡಿ ಓಡಿಸಿದ್ ನಾನು ಆಯ್ತಾ.
ಇಲ್ಲ, ನನಗೆ ಹಶು ಜಾಸ್ತಿ ಆಗುತ್ತೆ. ಬಟ್ ಅಲ್ಲಿ ಪ್ರಸಾದ ಇರಲಿಲ್ಲ ದೇವಸ್ಥಾನದಲ್ಲಿ.
ಅಂದ್ರೆ
ಮದುವೆ ಬೇರೆ ಆಗ್ತಾ ಇತ್ತು, ಊಟ ಗೀಟ ಕೊಡ್ತಾರೆ ಅಂತ ಯೋಚನೆ ಮಾಡಿದ್ರೆ ಕೊಡಲಿಲ್ಲ, ಹಂಗೆ ಬಂದ್ಬಿಟ್ವಿ.
ಬಟ್ ಒಂದು ಖುಷಿ ವಿಚಾರ ಏನಂದ್ರೆ, ಇಬ್ರು ಒಟ್ಟಿಗೆ ಹೋದ್ವು ದೇವಸ್ಥಾನದ ಒಳಗಡೆ. ಅಲ್ಲಿ ಲೈಕ್ ಆರತಿ ತಗೋಬೇಕಿದ್ರೆ ರೈಟ್ ಸೈಡಿಂದ ಹೂ ಬಿತ್ತು. ಅದನ್ನ ನೋಡಿ ಅಂತೂ ನಂಗೆ ಸಖತ್ ಖುಷಿ ಆಯಿತು. ನಾನು ನಾನು ಒಬ್ಳೇ ನೋಡಿರೋದು ಅಂತ ಅನ್ಕೊಂಡೆ, ಇವಳು ನೋಡಿದಾಳೆ ಅದನ್ನ. ಅಂದರೆ ನಾನು ಬೇಡ್ಕೊಂಡಿದ್ದಕ್ಕೆ ಅದು ಬಿದ್ದಿದ್ದೋ ಅಥವಾ ಇವಳು ಬೇಡ್ಕೊಂಡಿದ್ದಕ್ಕೆ ಬಿದ್ದಿದ್ದೋ ಗೊತ್ತಿಲ್ಲ, ಬಟ್ ಸ್ಟಿಲ್ ತುಂಬ ಖುಷಿ ಆಯಿತು. ಒಂಥರ ಆ ವೈಬ್ ಅಂತ ಬಂತು.
ನಾವಂತೂ ಏನು ಬೇಡ್ಕೊಳ್ಳಲ್ಲ, ಅಲ್ಲಿ ಹೋದಾಗ ಏನು ಬೇಡ್ಕೋಬೇಕು ಅಂತ ಅನ್ಸಲ್ಲ.
ಆ ಅದು ನಿಜ.
ದೇವ್ರೇ ಎಲ್ರಿಗೂ ಒಳ್ಳೇದು ಮಾಡಪ್ಪ, ದೇವ್ರೇ ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಷ್ಟೇ ಬರೋದು. ಮನ್ಸಲ್ಲಿ ಅದೇ ಬರೋದು, ಬಾಯಲ್ಲಿ ಅದೇ ಬರೋದು. ಅಲ್ಲಿ ಹೋಗ್ಬಿಟ್ಟು ಅಯ್ಯೋ ಅದು ಮಾಡಪ್ಪ ಇದು ಮಾಡಪ್ಪ ನಂಗೆಲ್ಲ ಬರಲ್ಲ.
ಅದ್ ನಿಜ. ನಾವ್ ಇವಾಗ ಎಷ್ಟೋ ದೂರದಲ್ಲೆಲ್ಲೋ ಹೋಗಿರ್ತೀವಿ ದೇವಸ್ಥಾನಕ್ಕೆ, ಏನೋ ಕೇಳ್ಕೋಬೇಕು, ಏನೋ ಇದ್ ಮಾಡ್ಬೇಕು ಅಂತ. ಬಟ್ ಅಲ್ಲಿ ದೇವ್ರ ಮುಂದೆ ಗರ್ಭಗುಡಿಯಿಂದ ಪಾಸ್ ಆಗ್ಬೇಕಾದ್ರೆ, ಗರ್ಭಗುಡಿಗೆ ಎಂಟರ್ ಆದಾಗ ಏನು ಬರಲ್ಲ ಮನ್ಸಲ್ಲಿ, ಏನ್ ಏನು ಕೇಳ್ಕೋಬೇಕು ಅನ್ಸಲ್ಲ. ಮೇ ಬಿ ಇದು ಎಲ್ಲರಿಗೂ ಅನ್ಸುತ್ತೆ ಅನ್ಸುತ್ತೆ.
ಅಲ್ಲಿಗೆ ಹೋದಾಗ ಬರೀ ಎಲ್ರಿಗೂ ದೇವ್ರೇ ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಷ್ಟೇ ಅಷ್ಟೇ ಬರೋದು, ಬೇರೆ ಏನು ಬರೋದು ಇಲ್ಲ.
ದೇವ್ರೇ ಒಳ್ಳೇದ್ ಮಾಡಪ್ಪ.
ದೇವ್ರ ಮುಖ ನೋಡ್ತಿದ್ರೆ ಹ್ಮ್ ಸಕ್ಕತ್ತಾಗಿತ್ತು ದೇವ್ರ ಮಾತ್ರ.
ಬಟ್ ಅಂದ್ರೂ ಖುಷಿ ಆಯ್ತು, ಅದು ಹೂ ಬಿದ್ದಿದ್ ನೋಡಿ ಅಂತೂ ತುಂಬಾ ಖುಷಿ ಆಯ್ತು. ಅಲ್ಲಿ ಆ ಹೂ ಕೇಳ್ಬಿಟ್ಟು ಇಸ್ಕೊಳ್ಳೋಣ ಅಂತ ಅನ್ಕೊಂಡ್ವು, ಆದ್ರೆ ಬಾಗ್ಲಿಲ್ಲ. ಅಲ್ಲಿ ಮದ್ವೆ ನಡೀತಾ ಇತ್ತು, ಸೊ ಎಲ್ಲರೂ ಮದ್ವೆಯಲ್ಲಿ ಬ್ಯುಸಿ ಇದ್ರು.
ಮದುವೆ ಆಗ್ತಾ ಇತ್ತು,
ಆಮ್, ಚೆನ್ನಾಗಿತ್ತು ಆ ಕಡೆ ಮದ್ವೆ, ಈ ಕಡೆ ದೇವ್ರು.
ತುಂಬ ಜನ ಏನಿರಲಿಲ್ಲ, ಬಟ್ ಸ್ವಲ್ಪ ಅವ್ರವ್ರ ಕೆಲಸದಲ್ಲಿ ಅವ್ರವ್ರು ಬ್ಯುಸಿ ಇದ್ರು. ನಾವ್ಯಾಕೆ ಮಿಡ್ಲಲ್ಲಿ ಹೋಗಿ ಡಿಸ್ಟರ್ಬ್ ಮಾಡೋಣ. ಅದ್ರಲ್ಲೂ ನಾವು ಹೋಗಿದ್ದು ಸ್ವಲ್ಪ ಲೇಟೇನೆ, ಮಾರ್ನಿಂಗೇ ಹೋಗ್ಬಿಟ್ಟಿದ್ರೆ ಅಷ್ಟೊಂದು ಇದಾಯ್ತಿರ್ಲಿಲ್ಲ.
ಇಲ್ಲ ಇಲ್ಲ, ಇವಾಗ ಧನುರ್ಮಾಸ ಅಲ್ವಾ, ಸೊ ಮಾರ್ನಿಂಗ್ ರಶ್ ಇರುತ್ತೆ ಜಾಸ್ತಿ. ಇವತ್ತು ಸಂಡೇ ಇರೋದ್ರಿಂದ ಸ್ವಲ್ಪ ಆಮ್, ಕಡಿಮೆ ಇದ್ರು ಅಷ್ಟೇ ಜನ. ವೀಕ್ ಡೇಸಲ್ಲಿ ಜಾಸ್ತಿ ಇರ್ತಾರೆ. ಅಂದರೆ ಬೆಳಗ್ಗೆ ಬೇಗ ಹೋಗ್ತಾರೆ, ಲೈಕ್ ಸಿಕ್ಸ್ ತರ್ಟಿಯಿಂದ ಸೆವೆನ್ ಅಲ್ಲ ಫೈವ್ ತರ್ಟಿಯಿಂದಾನೇ ಶುರು ಆಗಿರ್ತಾರೆ. ಯಾಕಂದರೆ ಧನುರ್ಮಾಸ ಪೂಜೆ ಎಲ್ಲ ಅರಳಿಕಟ್ಟೆ ಸುತ್ತಕ್ ಸುತ್ತಕ್ಕೆ ಬಂದಿರ್ತಾರೆ.
ಅಲ್ಲಿ ಕಡೆ ಸುಟ್ಟ ಬಂದಿರ್ತಾರೆ.
ಶೀ ದೇವ್ರೆ ದೇವ್ರೆ, ಅರಳಿಕಟ್ಟೆ ಸುತ್ತಕ್ಕೆ ಬಂದಿರ್ತಾರೆ ಅಂದೆ. ಸೊ ಟಂಗ್ ಟಂಗ್ ಟ್ವಿಸ್ಟ್ ಆಗಲಿಲ್ಲ, ನಾನೇನು ಮಾಡಲಿ.
ಹ್ಮ್ ಹೋಗ್ಲಿ ಬಿಡು, ನಿನಗೇನು ಟ್ವಿಸ್ಟ್ ಆಗಲ್ಲ. ನಾನೇನಂದರೆ ಫಸ್ಟ್ ಸ್ಟಾರ್ಟ್ ಮಾಡಿರೋದು ನಾವು ಟೆಂಪಲಿಂದ ವೀಡಿಯೋಸ್ನ. ಇದಕ್ಕೂ ಮುಂಚೆ ನಾವೇನು ಹೇಳ್ತಾ ಇದ್ವಿ, ನೆಕ್ಸ್ಟ್ ಕಂಟೆಂಟ್ ಏನು ಕಂಟೆಂಟ್ ಏನು ಅಂತ ಮುಂದೆ ವೀಡಿಯೋದಲ್ಲಿ ಹೇಳ್ತೀವಿ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀವಿ ಅಂತ ಹೇಳ್ತಾ ಇದ್ವಿ. ಬಟ್ ಇವಾಗ ಒಂದು ಕಂಟೆಂಟ್ ಸಿಕ್ಕಿದೆ ಈ ಥರ. ಏನಂದರೆ ಫಸ್ಟ್ ಬಂದು ನಾವು ಟೆಂಪಲ್ ಡೇಟ್ಗೆ ಹೋಗಿದ್ರದು. ಎಲ್ಲ ಒಳ್ಳೇದೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಹಂಗೆ ದೇವ್ರ ಹತ್ರನೇ ಬಿಟ್ಬಿಡೋಕ್ಕಾಗೋದೆಲ್ಲನೂ ಎಲ್ಲ. ನೀವು ಸ್ವಲ್ಪ ನಮಗೆ ಹೆಲ್ಪ್ ಮಾಡಬೇಕು, ನೀವು ನಿಮ್ಗೆ ಸಪೋರ್ಟು
ಆ್ಯಕ್ಚುಲಿ ನೀವೇ ನಿಮ್ಮ ಸಪೋರ್ಟೇ ಮೇಯ್ನ್ ಎಲ್ಲ, ಬೇಸ್ಡ್ ಆನ್ ನಿಮ್ಮ ಸಪೋರ್ಟಲ್ಲೇ ಎಲ್ಲ ಇರೋದು. ನೀವು ನಮಗೆ ಸಪೋರ್ಟ್ ಮಾಡಬೇಕು ಅಂದರೆ ಅದು ಯಾವ ಮೂಲಕ ಅಂತ ನಿಮಗೆ ಗೊತ್ತು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಮಾಡಿ, ಆದಷ್ಟು ಶೇರ್ ಮಾಡಿ,
ಆದಷ್ಟು ಹೊಸೊಬ್ರನ್ನ ಹೊಸ ಹೌದು ಹೊಸ ಟ್ಯಾಲೆಂಟ್ ಇರುತ್ತೆ ನಮಗೆ ಅಂತಲೇ ಅಲ್ಲ, ಯಾರೇ ಬಿಗಿನರ್ಸ್ ಬಂದರೂ ಕೂಡ ಅವ್ರಿಗೆ ಹೆಲ್ಪ್ ಮಾಡಿ.
ಎಂಕರೇಜ್ ಮಾಡಿ. ಹ್ಞೂ
ಯಾಕಂದರೆ ಈಗ ಬರೋದು ಎಲ್ಲರೂ ಏನಂದರೆ ಓ ಸಕ್ಕತ್ತಾಗಿರ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳ್ತಾರೆ. ಟ್ಯಾಲೆಂಟ್ಗೆಲ್ಲ ಇವಾಗ ವ್ಯಾಲ್ಯೂನೇ ಇಲ್ಲ. ನಾವು ಎಷ್ಟೇ ಟ್ರೈ ಮಾಡಿದ್ರು ಹೆಂಗೆ ಮಾಡಿದ್ರು ಎಲ್ರೂ ಗೊತ್ತಲ್ಲ ಇಂಡಸ್ಟ್ರಿಯಲ್ಲಿ ಹೆಂಗಿರ್ತಾರೆ ಅಂತ. ನಾವು ಅಲ್ಲಿ ತನಕ ಎಲ್ಲ ಹೋಗಲ್ಲ. ಅಟ್ಲೀಸ್ಟ್ ನಮ್ಮ ಬಗ್ಗೆ ಏನಿದೆ, ನಾವು ಏನು ಮಾಡಬೇಕು ಬೇಡ, ನಮಗೆ ಇಷ್ಟೇ ಸಾಕು ಅನ್ಕೋತೀವಿ.
ಅಲ್ಲ, ಅಲ್ಲಿ ತನಕ ಹೋಗಕ್ಕೆ ಚಾನ್ಸೇ ಇಲ್ಲ, ಅಷ್ಟು ದೂರ ಎಲ್ಲ ಹೋಗಲ್ಲ. ಹಾಂ,
ಬಟ್ ಆದಷ್ಟು ನಿಮ್ಮದು ಸಪೋರ್ಟ್ ಎಷ್ಟಿರುತ್ತೆ ಅಷ್ಟು ನಮಗೆ ಇನ್ನೂ ವೀಡಿಯೋ ಮಾಡಬೇಕು, ಇನ್ನೂ ಹಾಕಬೇಕು ಅನ್ನೋದು ಬರುತ್ತೆ ಮೈಂಡಲ್ಲಿ ಅಂತ.
ಹೌದು, ಆದಷ್ಟು ಸಪೋರ್ಟ್ ಮಾಡಿ ಪ್ಲೀಸ್. ಅದು ಒಂದೇ ನಾವು ಕೇಳ್ಕೊಳ್ಳೋದು.
ಪ್ಲೀಸ್
<laughs>
ಪ್ಲೀಸ್ ಪ್ಲೀಸ್ ಮಾಡಿ ಅಂತ ಕೇಳಲ್ಲ ಅಂದ್ಕೊಂಡಿದ್ವಿ ಒಂದು ಟೈಮಲ್ಲಿ. ಈಗ ಈಗ ಅಯ್ಯೋ ಪ್ಲೀಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮಗೆ ಗೊತ್ತೇ
ಆ ಲೈಫಲ್ಲೇ ಅನ್ಕೊಂಡಿರ್ಲಿಲ್ಲ ನಾವು ಈ ಥರ ಕ್ಯಾಮ್ರಾ ಮುಂದೆ ಬಂದ್ಬಿಟ್ಟು, ಅಂದರೆ ಎಸ್ಪೆಷಲಿ ನಾನು ಅನ್ಕೊಂಡೇ ಇರಲಿಲ್ಲ ನಾವು ಈ ಥರ ದಯವಿಟ್ಟು ನಮ್ಮನ್ನು ಸಬ್ಸ್ಕ್ರೈಬ್ ಆಗಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀವಿ ಅಂತ ಅಂತೂ ಅಂದ್ಕೊಂಡಿರ್ಲಿಲ್ಲ. ಹೇಳೋಂಗಾಯಿತು. ಅದು ಏನು ಕೆಟ್ಟದಲ್ಲ, ಒಂದು ಏನೋ ಒಳ್ಳೆ ಉದ್ದೇಶದಿಂದನೇ ಆಗ್ತಿದೆ. ಸೊ ಆದಷ್ಟು ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ನಮಗೆ. ಸೊ ಆಮೇಲೆ ಕಮೆಂಟ್ಸಲ್ಲಿ ಹೇಳಿ ನೆಕ್ಸ್ಟು ಲೈಕ್ ನಿಮ್ಮ ಐಡಿಯಾಸ್ ನಮಗೆ ಕೊಡಿ ನಮ್ಗೆ, ಏಕೆಂದರೆ ಏನು ನೆಕ್ಸ್ಟ್ ವೀಡಿಯೋ ಏನು ಮಾಡೋದು ಏನು ಎತ್ತ ಅನ್ನೋದು ಏನು ಐಡಿಯಾ ಇಲ್ಲ. ಅಟ್ಲೀಸ್ಟ್ ನೀವು ನೆಕ್ಸ್ಟ್ ಈ ಕಂಟೆಂಟಲ್ಲಿ ಮಾಡಿ ಇದನ್ನು ಮಾಡಿ ಅಂತ ಹೇಳಿದ್ರೆ ನಾವು ಅದನ್ನು ನೋಡಿ ನಮಗೆ ಯಾವುದು ಈ ಲೈಕ್ ಯಾವುದು ನಮಗೆ ಏನಂತಾರೆ, ಯಾವ್ದು ನಮಗೆ <laughs> ಈಸಿ ಅನ್ಸುತ್ತೋ ಅಲ್ಲ ಏನಂತಾರೆ
ಕಂಟೆಂಟ
ಕಂಟೆಂಟ್ ಅಲ್ಲ, ಲೈಕ್ ಇವಾಗ ನೀವು ಅವರು ಕಮೆಂಟ್ಸಲ್ಲಿ ಹೇಳ್ತಾರೆ ಲೈಕ್ ಈ ಥರ ವೀಡಿಯೋಸ್ ಮಾಡಿ ಅಂತ ಹೇಳ್ತಾರೆ, ಮೆನ್ಷ ಅದನ್ನು ಮೆನ್ಷನ್ ಮಾಡಿ ಹೇಳಿರ್ತಾರೆ.
ಮೆನ್ಷನ್
ಅದರಲ್ಲಿ ನಮಗೆ ಯಾವುದು ಮಾಡಬೇಕು ಅಂತ ಅನಿಸುತ್ತೋ ಅಲ್ಲ ಮಾಡಬೇಕು ಅನ್ಸುತ್ತೋ ಅಲ್ಲ, ಎಲ್ಲನೂ ಮಾಡ್ತೀವಿ ಹಂಗೆಲ್ಲ ಅಂದ್ಕೊಂಡು ಆಮೇಲೆ ಯಾರೂ ಕಮೆಂಟ್ ಮಾಡದೆ ಇರಬೇಡಿ. ಅದೇನೋ ಒಂದು ವರ್ಡ್ ಬರುತ್ತೆ, ಅದೊಂದು ವರ್ಡ್ ಬರ್ತಿಲ್ಲ.
ಯಾವುದು ಮಾಡಬೇಕು ಅನ್ಸುತ್ತಲ್ಲ, ನಮ್ಮ ಕೈಲಿ ಎಷ್ಟಾಗುತ್ತೆ ನಾವು ಅಷ್ಟು ಮಾಡಿ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ನಮ್ಮ ಕೈಲಿ ಯಾವ್ದು ಆಗುತ್ತೋ ಅದನ್ನ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ.
ಹಾಂ ಹ್ಞೂ ಅದೇ ಅದೇ ನಾನು ಹೇಳಿ ನಾನು ಹೇಳಬೇಕು ಅಂದಿದ್ದು ಅದೇ, ಬರಲಿಲ್ಲ ಅದು ಬಾಯಿಂದ. ಸೊ ಆದಷ್ಟು ಸಪೋರ್ಟ್ ಮಾಡಿ ಪ್ಲೀಸ್, ಕಮೆಂಟ್ಸ್ ಮಾಡಿ, ಶೇರ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಯಾಕಂದರೆ ಒಬ್ಬರು ಇವಾಗ ನಾನು ಒಬ್ಳಿಗೆ ಎಷ್ಟು ಜನ ಫ್ರೆಂಡ್ಸ್ ಇರ್ತಾರೆ, ನಾನು ನಾನೊಬ್ಳು ಅಷ್ಟು ಜನಕ್ಕೆ ಶೇರ್ ಮಾಡಿದ್ರೆ ಅವರೆಲ್ಲರೂ ಸಬ್ಸ್ಕ್ರೈಬ್ ಆಗ್ಬೋದು. ಸೊ ಹಾಗೆ ಎಲ್ಲರೂ ಎಲ್ಲರೂ ಶೇರ್ ಮಾಡಿದ್ರೆ ನಮ್ಗೆ ತುಂಬ ಉಪಯೋಗ ಆಗುತ್ತೆ. Temple Date ಅಂತೂ ಮುಗೀತು.
ಡೇಟ್ ಸಾರಿ ಟೆಂಪಲ್ ಮುಗಿಸ್ಕೊಂಡು ಟಿಫನ್ಗೆ ಹೋದ್ವಿ. ಉಪಹಾರ ಭವನನ ಏನದು,
ಏ ಅಲ್ಲ ಅಲ್ಲ, ಉಡುಪಿ ವೈಭವ.
ಆ ಸಕ್
ಅಯ್ಯೋ ಹೇಳ್ಬಿಟ್ಟೆ, ನಾನು ಹೇಳ್ಬಾರ್ದು ಅಂದ್ಕೊಂಡಿದ್ದೆ ಬಟ್ ಹೇಳ್ಬಿಟ್ಟೆ, it's okay.
But ಸಕ್ಕದಾಗಿದೆ,
ಅಂದರೆ ಎಲ್ಲಿರೋದು ಅಂತ ಗೊತ್ತಿಲ್ಲ ಅಲ್ವಾ, ಎಲ್ಲಿರೋದು ಅಂತ ಗೊತ್ತಾಗಬೇಕು ಅಂದರೆ ಕಮೆಂಟ್ ಮಾಡಿ.
ಸಕ್ಕದಾಗಿತ್ತು ದೋಸೆ ಅಂತೂ ಮಸ್ತಾಗಿತ್ತು. ನಿಮ್ಗೆ ಏನಾದರೂ ಹೋಗ್ಬೇಕು ತಿನ್ನಬೇಕು, ದೋಸೆ ಲವರ್ಸ್ ಜಾಸ್ತಿ ಇರ್ತಾರೆ. ಯಾಕಂದರೆ ನಾನು ದೋಸೆ ನನಗೆ ಹೆವಿ ಇಷ್ಟ. ದೋಸೆ ಅಂತೂ ಸಖತ್ ಕ್ರಿಸ್ಪಿಯಾಗಿ ಸಖತ್ತಾಗಿತ್ತು. ಯಾರಾದರೂ ತಿನ್ನಬೇಕು ಅಂದಾಗ
ಬರೀ ದೋಸೆ ಅಲ್ಲ, ಎಲ್ಲ ಚೆನ್ನಾಗಿರುತ್ತೆ. ಖಾರ ಬಾತ್ ಅಂತೂ ವಾವ್ ಅಲ್ಟಿಯಾಗಿರುತ್ತೆ. ನನ್ನ ತಮ್ಮನ ಫೇವ್ರೇಟ್ ಅದು. ಅಲ್ಲಿ ಅವ್ನ ಮನೇಲಿ ಉಪ್ಪಿಟ್ಟೆಲ್ಲ ತಿನ್ನೋದೇ ಇಲ್ಲ, ಅಲ್ಲಿ ಹೋದರೆ ಎಷ್ಟು
ಖಾರ ಭಾತ್ ಅಂದರೆ ಇದಾ ಉಪ್ಪಿಟ್ಟ? ಖಾರ ಭಾತ್ ಅಂದರೆ ಉಪ್ಪಿಟ್ಟ?
ಹಾಂ, ಚೌ ಚೌ ಬಾತ್ ಅಂದರೆ ಉಪ್ಪಿಟ್ಟೆ.
ಚೌ ಚೌ ಬಾತ್ ಅಂದರೆ ಉಪ್ಪಿಟ್ಟು ಕೇಸರಿ ಬಾತ್ ಇರುತ್ತೆ ಜೊತೆಗೆ.
ಹಾಂ,
ಚೆನ್ನಾಗಿ ಸಕ್ಕತ್ತಾಗಿರುತ್ತೆ. ನನ್ನ ಫೇವ್ರೆಟ್ ಹೋಟೆಲ್ ಅದು. ಎಲ್ಲ ತಿಂಡಿನೂ ಚೆನ್ನಾಗಿ ಕೊಡ್ತಾರೆ.
ಯಾವುದೇ ಪ್ರಮೋಷನ್ ಅಲ್ಲ ಇದು, ಅದಕ್ಕೆ ಮುಂಚೆ ಹೇಳ್ಬಿಡ್ತೀವಿ.
ಹಾಂ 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 ಪ್ರಮೋಷನ್ ಅಲ್ವೇ ಅಲ್ಲ.
ಬಟ್ ಸಕ್ಕತ್ತಾಗಿ ತಿನ್ನೋದು ತುಂಬ ಇಂಪಾರ್ಟೆಂಟ್ ಜೀವನದಲ್ಲಿ. ನಾವು ಎಷ್ಟು ಕಷ್ಟಪಡ್ತೀವಿ ಅಷ್ಟೇ ತಿನ್ನಬೇಕು. ತಿನ್ಬೇಕು ತಿನ್ನಬೇಕು ಅಂತಲೇ ನಾವು ಕಷ್ಟಪಡ್ತಾ ಇರ್ತೀವಿ. ಟೇಸ್ಟಿಯಾಗಿರೋ ತಿನ್ನಬೇಕು, ಹೆಂಗೆ ಬೇಕು ಹಂಗೆ ತಿಂದ್ಬಿಟ್ರೆ ಕಷ್ಟ ಆಗುತ್ತಲ್ವ. ಅದರಲ್ಲೂ ಸಿಗೋದು ಒಂದು ಸಂಡೆ ನನಗಂತೂ. ಅದಕ್ಕೆ ಒಂದು ಒಳ್ಳೆ ಹೋಟೆಲ್ಗೆ ಹೋಗ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡಿದ್ರೆ ಸಕ್ಕತ್ತಾಗಿರುತ್ತೆ ಅಂತ.
ಈ ಬರೀ ಸಂಡೇಸ್ ಲೀವ್ ಇರುತ್ತಲ್ಲ, ಅವ್ರು ಒಂಥರ ಪುಣ್ಯವಂತರು ಅನ್ಸುತ್ತೆ.
ನಾನೇ
ನಮಗೆಲ್ಲ ಹಂಗೆ ಸಂಡೇಸ್ ಲೀವ್ ಇರಲ್ಲ. ವೀಕ್ ವೀಕಲ್ಲಿ ಯಾವ ವೀಕ್ ಬೇಕೋ
ನಾವು ನಾವಿಬ್ಬರು ನಮ್ಮ ನಾವು ಇಬ್ಬರು ಇರೋದು ಒಂದೇ ಫೀಲ್ಡಲ್ಲಿ, ಬಟ್ ನಾನು ಬೇರೆ ಅವಳು ಬೇರೆ.
ಮೆಡಿಕಲ್ ಫೀಲ್ಡೇ. ಅವು ಅವರಿಗೆಲ್ಲ ಸಂಡೇಸ್ ಲೀವ್ ಇರುತ್ತೆ, ನಮಗೆಲ್ಲ ಸಂಡೇಸ್ ಲೀವ್ ಇರಲ್ಲ. ನಮಗೆ ಲೈಕ್ ವೀಕ್ ಆಫ್ ಅಂತಿರುತ್ತೆ, ಆ ಆ ವೀಕಲ್ಲಿ ಲೀವ್ ಇರುತ್ತೆ ನಮಗೆ ಅಷ್ಟೇ.
ಪರ್ಟಿಕ್ಯುಲರ್ ಆಗಿ ಈ ವೀಕ್ ಡೇಸ್ ಲೀವ್ ತಗೋಬೇಕು ಅಂತ ಇರುತ್ತೆ. ನಾವು ಏನು ಕೆಲಸ ಮಾಡ್ತಿದ್ದೀವಿ, ನಾವು ಏ ಹೆಂಗೆ ಬಂದಿದ್ದೀವಿ, ಯಾವ ಬ್ಯಾಕ್ಗ್ರೌಂಡಿಂದ ಬಂದಿದ್ದೀವಿ ಅಂತೆಲ್ಲ ನಿಮ್ಗೆ ಇನ್ನೂ ಹೇಳೇ ಇಲ್ಲ. ಅದನ್ನೆಲ್ಲ ಹೇಳ್ತೀವಿ ಮುಂದೆ, ಸ್ವಲ್ಪ ಟೈಮ್ ಆಗಲಿ. ಅಲ್ಲಿ ತನಕ ನಾವು ಮಾಡ್ತಿರೋದು ಹೆಂಗೆ ಕರೆಕ್ಟ್ ಆಗಿದೆ.
ಆಲ್ಮೋಸ್ಟ್ ಈಗ ನಮಗಿರೋ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ನಮ್ಮಿಬ್ರ ಬಗ್ಗೆ ಗೊತ್ತಿರೋದು, ಯಾಕಂತಂದರೆ ಎಲ್ಲ ಗೊತ್ತಿರೋರೇ ಸಬ್ಸ್ಕ್ರೈಬ್ ಮಾಡಿರೋದು.
ಹೌದು, ಎಲ್ಲ ಗೊತ್ತಿರೋರೇ ಸಬ್ಸ್ಕ್ರೈಬ್ ಮಾಡಿರೋದು, ಗೊತ್ತಿಲ್ಲದಿರೋರು ಯಾರು.
ಅದರಿಂದ ಎಲ್ಲರಿಗೂ ನಾವೇನು ಅಂತ ಗೊತ್ತಿರೋದೇನೆ.
ಎಕ್ಸ್ಕ್ಯೂಸ್ ಮೀ.
ಇನ್ನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ನೋಡೋಣ, ನಮ್ಮ ವರ್ಕ್ ಪ್ಲೇಸಲ್ಲಿ ವೀಡಿಯೋಸ್ ಮಾಡೋದಕ್ಕಾದರೆ we will try, ಆದಷ್ಟು ಟ್ರೈ ಮಾಡ್ತೀವಿ, ಬಟ್ ಮಾಡೋದಕ್ಕಾಗಲ್ಲ.
ಆಮೇಲೆ ನಮ್ಮದು ಸ್ಯಾರಿ ಹೆಂಗಿದೆ ಅಂತಲೂ ಕಮೆಂಟ್ ಮಾಡಿ, ಹೆಂಗೆ ಕಾಣಿಸ್ತಾ ಇದ್ದೀವಿ ಅಂತಲೂ ಕಮೆಂಟ್ ಮಾಡಿ.
ನೋಡೋಣ.
ಈ ಸ್ಯಾರಿ ಬಂದು ನಂದಲ್ಲ, ನಮ್ಮ ಆಂಟಿದು.
ಹಾಂ
ನನಗೆ ಲಾಸ್ಟ್ ಟೈಮ್ ಹೋದಾಗ್ಲೇ
ಹಾಂ ನಾನು ನಾನು ಅದನ್ನು ಆ್ಯಕ್ಚುಲಿ ಹೇಳಬೇಕು, ಇದು ನನ್ನ ನನ್ನ ಸ್ಯಾರಿ ಅಲ್ಲ, ನಮ್ಮ ಬೂಬುದು, ಅಂದರೆ ನನ್ನ ತಂಗಿದು, ನನ್ನ ಸ್ವೀಟ್ ಸಿಸ್ಟರ್ದು.
ಬೋಬಾ ಹೆಸ್ರೇ ಹೇಳ ಹೆಸ್ರೇ ಹೇಳಲ್ಲ ಯಾರಿಗೂ.
ಅವಳು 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 ನನ್ನನ್ನು ಪ್ರೀತಿಯಿಂದ ಬೋಬೋ ಅಂತಾನೆ ಕರೆಯೋದು. ನಾನು ಅವಳನ್ನು
ಬೌ ಬೌ ನಾಯಿ ನಾಯಿಗಳು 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 ಒಟ್ಟಿಗೆ ಸೇರಿದ್ರೆ ಬೌ ಬೌ ಆಗ್ತವೆ.
ಪರವಾಗಿಲ್ಲ, ಅವಳಿಗೆ ಒಂಥರ ಇಷ್ಟ ಆ ನೇಮ್ ಅಂದರೆ, ನನಗೂ ಇಷ್ಟ.
ಸಾರಿ, ಅವಳಿಗಲ್ಲ, ಅವಳು ನೋಡ್ತಾಳೆ ವಿಡಿಯೋ, ಅವಳಿಗಲ್ಲ ಇವಳಿಗೆ ಬೂ ಬೂ ಅಂತೆ. ಇದು ಹಳೇ ಸೀರೆ, ತುಂಬ ವರ್ಷದ್ದು ಹಳೇ ಸೀರೆ, ಆಂಟಿದ್ದು. ಸಕ್ಕತ್ತಾಗಿದೆ ಉಟ್ಕೊಂಡ್ರಂತೂ. ಮೈ ಮೇಲೆ ಸೀರೆ ಇದೆ, ಕಷ್ಟಪಡಬೇಕು ಅಂತಲೇ ಅನ್ಸಲ್ಲ, ಫುಲ್ ಫ್ರೀ ಆಗಿರುತ್ತೆ, ಸಕ್ಕತ್ತಾಗಿದೆ.
ಇದು ಅಷ್ಟೇ ಲೈಟ್ ವೆಯ್ಟ್ ಇದೆ, ಚೆನ್ನಾಗಿದೆ.
ಲಾಸ್ಟ್ ಟೈಮ್ ಅವ್ರ ಮನೆಗೆ ಹೋದಾಗ್ಲೇ ಈ ಸ್ಯಾರಿ ನಾನು ಬೇಕೇ ಬೇಕು, ಒಂದು ದಿವಸ ಹಾಕೊಂಡೇ ಹಾಕೋತೀನಿ ಅಂದ್ಕೊಂಡೆ. ಬಟ್ ಇಷ್ಟು ಬೇಗ ಹಾಕೋತೀನಿ ಅಂತ ಗೊತ್ತಿರಲಿಲ್ಲ. ಆಮೇಲೆ ಫಸ್ಟ್ ವಿಡಿಯೋಗೆ ಬೇರೆ
ದೇವಸ್ಥಾನ ಅಂತ ಅಂದ್ಕೊಂಡು
ಚೆನ್ನಾಗಿದೆ, ನನಗೆ ಹೆವಿ ಇಷ್ಟ ಈ ಸೀರೆ. ಅಷ್ಟೇ ಗೈಸ್, ನೆಕ್ಸ್ಟ್ ವಿಡಿಯೋ
ಹೆಂಗ್ ಹೆಂಗ್ ಕಾಣಿಸ್ತಿದೀವಿ ಅಂತ ಕಮೆಂಟ್ ಮಾಡಿ.
ಹೆಂಗೆ ಕಾಣಿಸ್ತಾ ಇದ್ದೀವಿ ನೋಡಿ. ಅಂದರೆ ನಾವೇನಂಥ
ಏನು ಅಲ್ಲ, ಏನು ಅಲ್ವೇ ಅಲ್ಲ.
ಇಷ್ಟಿಷ್ಟು ಇಷ್ಟು ಇಷ್ಟಿರ್ಬೋದಷ್ಟೇ, ಇಷ್ಟಕ್ಕೆ ಒಂದಿಷ್ಟು ಹಾಕ್ಬಿಡಿ ಸಾಕು ಅಷ್ಟೇ. ಓಕೆನಾ? ಚೆನ್ನಾಗಿ ಕಾಣಿಸ್ತಾ ಇದ್ದೀವಿ ಅನ್ಕೋತೀವಿ. ನಾವೆಂಥ ಮೇಕಪ್ ಎಲ್ಲ ಮಾಡೋರಲ್ಲ, ಏನೇ ಇದ್ರೂ ಒಂದು ಇದು ಇದು ಇದೊಂದು ಹಾಕ್ಬಿಟ್ರೆ ಓ ದೊಡ್ಡ ಮೇಕಪ್ ಮಾಡಿದ್ದಾರೆ ಮೇಕಪ್ ಮಾಡಿದ್ದಾರೆ ಅನ್ಕೋತಾರೆ.
ಅಯ್ಯೋ
ಮೇಕಪ್ ಶುಷ್ಕಂತೆಲ್ಲ ಹಾಕೊಳ್ಳಲ್ಲ.
ಓಕೆನಾ ಗೈಸ್?
ಶಿವ.
ನೆಕ್ಸ್ಟ್
ನಾವಿವತ್ತು ಹೋಗಿ ದೇವಸ್ಥಾನದಲ್ಲಿ ಆಲ್ಮೋಸ್ಟ್ ಎಲ್ಲ ದೇವರು ಇದ್ದಾರೆ.
ಒಂಬತ್ತು ದೇವರು, ಒಂಬತ್ತು ದೇವರು ಇರ್ತಾರೆ,
ವೆಂಕಟೇಶ್ವರ, ಲಕ್ಷ್ಮೀ ವೆಂಕಟೇಶ್ವರ ಇದ್ದಾರೆ, ಸರಸ್ವತಿ ಇದ್ದಾರೆ, ಗಣೇಶ ಇದ್ದಾರೆ, ರಾಮ ಇದ್ದಾರೆ, ಆಮೇಲೆ ಶಿವ ಇದ್ದಾರೆ, ಆಂಜನೇಯ ಇದ್ದಾರೆ, ಎಲ್ಲರೂ ಇದ್ದಾರೆ.
ಎಲ್ಲರೂ ಇದ್ದಾರೆ. ಒಂಬತ್ತು ದೇವರಿರೋ ದೇವಸ್ಥಾನ ಲ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಟೆಂಪಲ್ ಅದನ್ನು ಹೇಳ್ತೀವಿ.
ಶಿವನ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ವಿಭೂತಿ ಹಾಕೊಳ್ದೆ ಬರೋಕ್ಕಾಗುತ್ತೆ.
ಟೆಂಪಲ್ನ ನಾವು ವೀಡಿಯೋದಲ್ಲಿ ಹಾಕಿದ್ದೀವಿ, ಹೆಂಗಿದೆ ಅಂತ ನೀವೇ ನೋಡ್ತೀರಾ.
ಹ್ಮ್
ನಿಮ್ಗೆ ಏನಾದರೂ ಹೋಗ್ಬೇಕು ಅಂತ ಅನ್ಸಿದ್ರೆ ಹೇಳಿ, ಯಾಕಂದರೆ ತುಂಬ ಸಾರಿ ಬೇರೆ ಕಡೆಯವರಿಗೆ ದೂರನೇ, ಈ ಕಡೆ ಸರೌಂಡಿಂಗ್ ಇರೋರಿಗೆ, ನಾಗರಬಾವಿಲಿ ಸರ ಸರೌಂಡಿಂಗಲ್ಲಿ ಇರೋರಿಗೆ ಹತ್ರ ಆಗುತ್ತೆ.
ಹತ್ರ ಆಗುತ್ತೆ.
ಹೋಗ್ಬಿಟ್ಟು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಟೆಂಪಲ್. ಆಮೇಲೆ ಮದುವೆ ಎಲ್ಲ ಮಾಡಲಿಕ್ಕೆ ಸಖತ್ತಾಗಿದೆ, ವೀಡಿಯೋಸ್ ಫೋಟೋಸ್ ಎಲ್ಲ ಮಾಡಲಿಕ್ಕೆ ಚೆನ್ನಾಗಿದೆ.
ಆ ಪ್ಲೇಸ್ ಅಂತೂ ಸಖತ್ತಾಗಿದೆ, ಫುಲ್ ಪ್ಲೇಷಿಯಸ್ ಆಗಿದೆ. ನೋಡಿರ್ತಾರೆ ಅವ್ರು ಆಲ್ರೆಡಿ ವಿಡಿಯೋದಲ್ಲಿ.
ಹ್ಞೂ
So thank you.
thank you guys.
ಹಾಂ, ಇವತ್ತಿನ ವಿಡಿಯೋಸ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಅಂದರೆ ಎಂಡ್ ಅಂದರೆ ಇಷ್ಟಕ್ಕೆ ಇದು ಮಾಡಲ್ಲ, ಇವಾಗ ಸ್ಯಾರಿ ಎಲ್ಲ ಹಾಕೊಂಡಿದ್ದೀವಲ್ಲ, ಒಂದೆರಡು ವೀಡಿಯೋಸ್ ಮಾಡಿ ರೀಲ್ಸ್ ಎಲ್ಲ ಮಾಡಿ ಹಾಂ ಇನ್ಸ್ಟಾಗ್ರಾಮಲ್ಲಿ
ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀವಿ. ನಮ್ಮದು ಇನ್ಸ್ಟಾಗ್ರಾಮ್ ಲಿಂಕ್ಸ್ ಬಂದು ನಾವು ಯೂಟ್ಯೂಬಲ್ಲಿ ಹಾಕಿರ್ತೀವಿ. ಯಾರು ಯೂಟ್ಯೂಬ್ ನೋಡ್ತಿರಲ್ಲೋ ಇನ್ಸ್ಟಾಗ್ರಾಮಲ್ಲಿ ನಮ್ಮದು ಪ್ರೊಫೆಷನಲ್
ಪ್ರೊಫೈಲ್ ಪ್ರೊಫೈಲ್ ಚೆಕ್ ಮಾಡಿ
ಪ್ರೊಫೈಲಲ್ಲಿ ಲಿಂಕ್ನ ಹಾಕಿರ್ತೀವಿ. ಬಂದು ಹಂಗೆ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ. ಅಂದರೆ ಅಲ್ಲಿ ಇನ್ಸ್ಟಾದಲ್ಲಿ ಮಾಡೋ ರೀಲ್ಸ್ ಎಲ್ಲ ಇದ್ರಲ್ಲಿ ಪೋಸ್ಟ್ ಮಾಡ್ಬೋದಂತೆ. ಅದೇನೋ ಅಂದರೆ
ಸದ್ಯಕ್ಕೆ ಬೇಡ ಅಂತ ನಾವೇ ಸುಮ್ಮನಾದ್ವಿ, ಈ ಥರ ವೀಡಿಯೋಸ್ ಮಾತ್ರ ಬೇಡ.
ಅದೇನೋ ಶಾರ್ಟ್ಸು ಮತ್ತು ವೀಡಿಯೋಸು ಏನೇನೋ ಇರುತ್ತೆ ಯೂಟ್ಯೂಬಲ್ಲಿ, ಅದನ್ನ ನಮಗೇನು ಗೊತ್ತಿಲ್ಲ, ಅದ್ರ ಬಗ್ಗೆ ಎ ಬಿ ಸಿ ಡಿ ಸಹ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಹಾಗೆ ಶುರು ಮಾಡಿದ್ದೀವಿ.
ಹ್ಞೂ
ಸೊ ಅದೆಲ್ಲ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾದಾಗ ಇದರಲ್ಲೂ ರೀಲ್ಸ್ ಎಲ್ಲ ಅಂದರೆ ವೀಡಿಯೋಸ್ ಪೋಸ್ಟ್ ಮಾಡ್ತೀವಿ. ಅಲ್ಲಿ ತನಕ ಸದ್ಯಕ್ಕೆ ನೀವು ನಮ್ಮ ನೋಡಬೇಕು ಅಂದರೆ ರೀಲ್ಸ್ ಎಲ್ಲ ನೋಡಬೇಕು ಅಂತಂದರೆ ಇನ್ಸ್ಟಾಗ್ರಾಮಿಗೆ ಹೋಗಿ ವಿಸಿಟ್ ಮಾಡಿ. ನಾವು ಲಿಂಕ್ ಹಾಕಿರ್ತೀವಿ, ಅಂದರೆ ಇಬ್ರದ್ದು ಹಾಕ್ಲಿಕ್ಕೆ.
ಪ್ರೈವೇಟಲ್ಲಿರೋ ಅಕೌಂಟ್ನ ಪಬ್ಲಿಕ್ಕಿಗೆ ಮಾಡಿದ್ದೀವಿ ನೋಡಿ.
ಹಾಂ ಹೌದು, ನಾನು ಪ್ರೈವೇಟಲ್ಲಿ ಎಷ್ಟು ಇದರಿಂದ ನಾನು ಪ್ರೈವೇಟಲ್ಲಿದ್ದೆ ಅಂದರೆ ಪಬ್ಲಿಕ್ ಮಾಡು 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 ಅಂತ ಹೇಳಿ ಪಬ್ಲಿಕ್ ಮಾಡಿಸಿದ್ದಾಳೆ ಅವಳದು ಅಷ್ಟೇ. ಸೊ ಅದರಿಂದ ಪ್ಲೀಸ್ ಅದು ಯೂಸ್ ಆಗಲಿ, ಅಟ್ಲೀಸ್ಟು ಪಬ್ಲಿಕ್ ಅಕೌಂಟ್ ಮಾಡಿದ್ದೀವಿ, ಅದನ್ನು ಹೋಗಿ ವಿಸಿಟ್ ಮಾಡಿ ನೋಡಿ. ಇಬ್ರದ್ದು ಲಿಂಕ್ ಹಾಕ್ಲಿಕ್ಕೆ ಆಗಲ್ಲ ಅನಿಸುತ್ತೆ, ಟ್ರೈ ಮಾಡ್ತೀವಿ. ಅಟ್ಲೀಸ್ಟ್ ಇವಳ್ದು ಇನ್ಸ್ಟಾ ಪ್ರೊಫೈಲ್ ಹಾಕಿರ್ತೀವಿ. ಆ ಲಿಂಕ್ ಓಪನ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅದರಲ್ಲಿ ನಾನಂತೂ ಟೂ ಹಂಡ್ರೆಡ್ ಪರ್ಸೆಂಟ್ ಇರ್ತೀನಿ, ಎಲ್ಲ ವೀಡಿಯೋಸಲ್ಲೂ ನಾನೇ ಇರ್ತೀನಿ ಅವಳ ಜೊತೆಗೆ. ಸೊ ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ್.
ನಾಳೆ ಸಿಗ್ತೀವಿ. ಓಕೆ, ಟಾಟಾ.
ಬಾಯ್.